ಆತ್ಮವು ಚಾರ್ಜ್ ಆಗುತ್ತೆ ಪ್ರಿಯರೇ, ಶಕ್ತಿ ತುಂಬುತ್ತೆ. ಲೋಕದೊಳಗೆ ನೀನು ಯಾವ ಪ್ರಕಾರವಾಗಿ ಜೀವಿಸಬೇಕು ಸ್ಪಷ್ಟವಾಗಿ ದೇವರ ಶಕ್ತಿಯನ್ನು ತುಂಬಿಸಿ ಪ್ರಿಯವಾದವರೇ ನಿಮ್ಮನ್ನು ನಡೆಸ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಂದಿರುವ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ಶುಭಗಳು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ದೇವರಿಗೆ ಸ್ತೋತ್ರ ಉಂಟಾಗಲಿ. ಆರಾಧನೆಯಲ್ಲಿ ಪಾಲ್ಗೊಂಡಿರುವ ನಿಮಗೂ ನಿಮ್ಮ ಕುಟುಂಬಗಳಿಗೂ ದೇವರು ನಿತ್ಯ ನಿರಂತರ ತನ್ನ ಆಶೀರ್ವಾದವನ್ನು ತುಂಬಿಸಿ ನಿಮಗಿರುವ ಕಷ್ಟ, ದುಃಖ, ರೋಗ, ನೋವು, ಬಾಧೆ, ವೇದನೆ ಎಲ್ಲ ಥರವಾಗಿರುವಂಥದ್ದೆಲ್ಲವೂ ಕೂಡ ತೊಲಗಿ ಹೋಗಲಿ, ತೊಲಗಿಸಲ್ಪಡಲಿ. ದೇವರ ಕೃಪೆ, ದಯೆ, ಕನಿಕರ, ಪರಿಶುದ್ಧತೆ, ಆಶೀರ್ವಾದ ನಿತ್ಯವೂ ನಿಮ್ಮನ್ನು ನಡೆಸಲಿ. ಹಲ್ಲೆಲೂಯಾ, ಆಮೇನ್. ಎಲ್ಲರೂ ಗಟ್ಟಿ ಹೆಚ್ಚು ಬಿಡಿದ್ದೀರಿ ಮೆಂಬರ್ಸೋಣ. ಈ ಸಮಯದಲ್ಲಿ ಅದ್ಭುತವಾಗಿ ಆಶ್ಚರ್ಯಕರವಾಗಿ ದೇವರು ನಿಮ್ಮ ಸಂಗಡ ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ ಪ್ರಿಯರೇ. ದೇವರು ನಿಮ್ಮಲ್ಲೇ ಒಬ್ಬರನ್ನ ಆರಿಸಿಕೊಂಡು ನಿಮ್ಮಲ್ಲೇ ಒಬ್ಬರನ್ನ ಆರಿಸಿಕೊಂಡು ನಾನು ನಿಮ್ಮ ಸಂಗಡ ಮಾತಾಡ್ತೀನಿ ಎಂಬುದಾಗಿ ದೇವರು ಹೇಳಿದ್ದಾರೆ. ಯಾಕೆ ಗೊತ್ತಾ? ಭೂಮಿಯನ್ನು ಆತನ ಕೈಯಿಂದ ಉಂಟು ಮಾಡಿದ್ದಾನೆ. ಆಕಾಶದಲ್ಲಿ ನಕ್ಷತ್ರಗಳನ್ನು, ಸೂರ್ಯ ಚಂದ್ರರನ್ನು ಆತನು ಕೈಯಿಂದ ಉಂಟು ಮಾಡಿದ್ದಾನೆ. ಬಾಯಿಯಿಂದ ಉಂಟು, ಬಾಯಿ ಮಾತಿನಿಂದ ಉಂಟು ಮಾಡಿದ್ದಾನೆ ಪ್ರಿಯರೇ. ಅಂಥ ಮಹಾಶಕ್ತಿಶಾಲಿಯಾದ ದೇವರು ಪ್ರಿಯರೇ. ಅಂತಹ ದೇವರು ಪ್ರತ್ಯಕ್ಷವಾಗುವಾಗ ಗುಡುಗು, ಮಿಂಚು, ಸಿಡಿಲು, ಬೆಂಕಿ, ಭಯಂಕರ ಬಿರುಗಾಳಿ. ಅದಕ್ಕೋಸ್ಕರವಾಗಿ ದೇವರು ಒಬ್ಬರನ್ನ ಆರಿಸಿಕೊಂಡು ಅವರ ಮೂಲಕವಾಗಿ ಅವರಿಗೆ ಶಕ್ತಿಯನ್ನು ತುಂಬಿಸಿ, ಬಲವನ್ನು ತುಂಬಿಸಿ ಅವರೊಂದಿಗೆ ಜೊತೆಯಾಗಿದ್ದು ದೇವರೇನ್ ಮಾಡ್ತಾರೆ? ಮಾತಾಡ್ತಾರೆ ಪ್ರಿಯರೇ. ಎಲ್ಲ ಗಟ್ಟಿಯಾಗಿ ಚಪ್ಪಳಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್, ಹಲ್ಲೆಲೂಯಾ. ಈ ಸಮಯದಲ್ಲಿ ಪರಿಶುದ್ಧಾತ್ಮನ ಬಲದಿಂದ ದೇವರು ದಿನಕರಯ್ಯರ ಸಂಗಡವಾಗಿ ನಮ್ಮೆಲ್ಲರೊಟ್ಟಿಗೆ ಮಾತಾಡಲು ಇಷ್ಟಪಟ್ಟಿದ್ದಾರೆ. ಚಪ್ಪಾಳೆ ಹೊಡೆದು ವಾಕ್ಯ ಸ್ವರೂಪನಾದ ದೇವರನ್ನ ಆಹ್ವಾನ ಮಾಡೋಣ.
Praise the Lord. Hallelujah. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರೂ ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯನ ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಕೆ ಈ ಸಮಯದಲ್ಲಿ ನೇರವಾಗಿ.